ಹಲೋ ಗೆಳೆಯರೇ, welcome to Karnataka Job News YouTube channel. ವೀಕ್ಷಕರೇ, ಕಾಲೇಜು ಶಿಕ್ಷಣ ಇಲಾಖೆಯಲ್ಲಿನ ಎರಡು ಸಾವಿರದ ಇಪ್ಪತ್ತೈದು ಇಪ್ಪತ್ತಾರನೇ ಶೈಕ್ಷಣಿಕ ಸಾಲಿಗೆ ಅತಿಥಿ ಉಪನ್ಯಾಸಕರನ್ನು ಆಯ್ಕೆ ಮಾಡಿಕೊಳ್ಳೋದಕ್ಕೆ ಆನ್ಲೈನ್ ಮೂಲಕ ಅರ್ಜಿಗಳನ್ನು ಆಹ್ವಾನಿಸಲಾಗಿರುತ್ತೆ. ಸೊ ವಿವಿಧ ವಿಷಯಗಳಲ್ಲಿ ಖಾಲಿ ಇರುವಂತಹ ಅತಿಥಿ ಉಪನ್ಯಾಸಕರ ಭರ್ತಿ ನಡೀತಾ ಇದೆ. ಹೆಚ್ಚು ಕಡಿಮೆ ಎಂಟು ಸಾವಿರಕ್ಕೂ ಹೆಚ್ಚು ಅತಿಥಿ ಉಪನ್ಯಾಸಕರ ಭರ್ತಿಯನ್ನು ಮಾಡಿಕೊಳ್ಳಲಾಗುತ್ತೆ. ಅದಕ್ಕೆ ಸಂಬಂಧಪಟ್ಟಂತೆ ಕಂಪ್ಲೀಟ್ ವಿವರವನ್ನು ಕೊಡ್ತೇನೆ. ವಿಡಿಯೋವನ್ನು ಸ್ಕಿಪ್ ಮಾಡದೆ ವಾಚ್ ಮಾಡಿ. ಹಾಗೆ ವಿಡಿಯೋ ಸ್ಟಾರ್ಟ್ ಮಾಡೋದಕ್ಕಿಂತ ಮುಂಚೆ ನೀವು ಇನ್ನೂ ಕೂಡ ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದರೆ ಕೂಡಲೇ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಮತ್ತು ಬೆಲ್ ಐಕಾನ್ ಕೂಡ ಕ್ಲಿಕ್ ಮಾಡಿ. ಸೊ ಗೆಳೆಯರೇ, ಉನ್ನತ ಶಿಕ್ಷಣ ಇಲಾಖೆಯ ಕಾಲೇಜು ಶಿಕ್ಷಣ ಇಲಾಖೆಯ ವತಿಯಿಂದ ಎರಡು ಸಾವಿರದ ಇಪ್ಪತ್ತೈದು ಇಪ್ಪತ್ತಾರನೇ ಶೈಕ್ಷಣಿಕ ಸಾಲಿಗೆ ಅತಿಥಿ ಉಪನ್ಯಾಸಕರನ್ನು ಆಯ್ಕೆ ಮಾಡಿಕೊಳ್ಳೋದಕ್ಕೆ ಪ್ರಕಟಣೆಯನ್ನು ಹೊರಡಿಸಲಾಗಿರುತ್ತೆ. ಪ್ರತಿ ವರ್ಷ ಸಾಮಾನ್ಯವಾಗಿ ಕಳೆದ ಎರಡು ಮೂರು ವರ್ಷಗಳಲ್ಲಿ ಈ ಹಿಂದೆ ಕರ್ತವ್ಯ ನಿರ್ವಹಿಸಿರ್ತಕ್ಕಂಥ ಅತಿಥಿ ಉಪನ್ಯಾಸಕರನ್ನೇ ಮುಂದುವರಿಸುವಂಥ ಸಂಪ್ರದಾಯ ಇತ್ತು. ಅವಶ್ಯಕತೆ ಮತ್ತು ಅಗತ್ಯ ಬಿದ್ದಲ್ಲಿ ಮಾತ್ರ ಹೆಚ್ಚುವರಿ ಅತಿಥಿ ಉಪನ್ಯಾಸಕರನ್ನು ಕೌನ್ಸಿಲಿಂಗ್ ಮೂಲಕ ಆಯ್ಕೆಯನ್ನು ಮಾಡಿಕೊಳ್ಳಲಾಗ್ತಾ ಇತ್ತು. ಆದರೆ ಪ್ರಸ್ತುತ ಎರಡು ಸಾವಿರದ ಇಪ್ಪತ್ತೈದು ಇಪ್ಪತ್ತಾರನೇ ಶೈಕ್ಷಣಿಕ ಸಾಲಿಗೆ ಅತಿಥಿ ಉಪನ್ಯಾಸಕರನ್ನು ಮತ್ತೊಮ್ಮೆ ಹೊಸದಾಗಿ ಆಯ್ಕೆಯನ್ನು ಮಾಡಿಕೊಳ್ಳೋದಕ್ಕೆ ಅರ್ಜಿಗಳನ್ನು ಆಹ್ವಾನಿಸಲಾಗಿರುತ್ತೆ. ಸರಿಸುಮಾರು ನಾಲ್ಕುನೂರ ಐವತ್ತಕ್ಕೂ ಹೆಚ್ಚು ಕಾಲೇಜುಗಳಲ್ಲಿ ಕಾಯಂ ಉಪನ್ಯಾಸಕರಿಗೆ ಕಾರ್ಯಭಾರ ಹಂಚಿಕೆ ಮಾಡಿದ ನಂತರ ಉಳಿಕೆಯಾಗುವ ಬೋಧನಾ ಕಾರ್ಯಭಾರಕ್ಕನುಗುಣವಾಗಿ ಅತಿಥಿ ಉಪನ್ಯಾಸಕರು ಮತ್ತು ಅತಿಥಿ ಗ್ರಂಥಪಾಲಕರು ಹಾಗೆ ಅತಿಥಿ ದೈಹಿಕ ಶಿಕ್ಷಣ ಉಪನ್ಯಾಸಕರು ಸೇರಿದಂತೆ ವಿವಿಧ ವಿಷಯಗಳ ಶಿಕ್ಷಕರನ್ನು, ಅಂದರೆ ಅತಿಥಿ ಉಪನ್ಯಾಸಕರನ್ನು ಆನ್ಲೈನ್ ಕೌನ್ಸಿಲಿಂಗ್ ಮೂಲಕ ಆಯ್ಕೆಯನ್ನು ಮಾಡಿಕೊಳ್ಳೋದಕ್ಕೆ ಉದ್ದೇಶಿಸಲಾಗಿರುತ್ತೆ. ಸೊ ಹಾಗೆ ಯು ಜಿ ಸಿ ನಿಯಮಾವಳಿಗಳ ಪ್ರಕಾರ ಈ ಹಿಂದೆ ಅಂದರೆ ಎರಡು ಸಾವಿರದ ಇಪ್ಪತ್ತೆರಡರಲ್ಲಿ ಒಂದು ಅವಕಾಶವನ್ನು ಕಲ್ಪಿಸಿಕೊಡಲಾಗಿತ್ತು. ಈಗ ಯಾರು ಯು ಜಿ ಸಿ ನಿಯಮಾವಳಿಗಳ ಅನ್ವಯ ವಿದ್ಯಾರ್ಹತೆಯನ್ನು ಹೊಂದಿಲ್ವೋ ಅವರು ಇನ್ನು ಮೂರು ವರ್ಷಗಳ ಒಳಗಾಗಿ ಯು ಜಿ ಸಿ ನಿಗದಿಪಡಿಸಿದ ವಿದ್ಯಾರ್ಹತೆಯನ್ನು ಹೊಂದಬೇಕು ಅನ್ನುವಂಥದ್ದು. ಅದರಂತೆ ಈಗ ಆಲ್ರೆಡಿ ಹದಿನಾಲ್ಕು ಒಂದು ಎರಡು ಸಾವಿರದ ಇಪ್ಪತ್ತೈದಕ್ಕೆ ಆ ದಿನಾಂಕ ಕೂಡ ಮುಗೀತು. ಸೊ ಅದಾದ ನಂತರವೂ ಕೂಡ ಈಗ ವಿದ್ಯಾರ್ಹತೆ ಅಂದರೆ ಯು ಜಿ ಸಿ ನಿಯಮಾವಳಿಗಳ ಅನ್ವಯ ವಿದ್ಯಾರ್ಹತೆಯನ್ನು ಹೊಂದಿಲ್ಲದ ಉಪನ್ಯಾಸಕರನ್ನು ಮುಂದುವರಿಸಲಾಗಿತ್ತು. ಅದನ್ನು ಪ್ರಶ್ನಿಸಿ ಮಾನ್ಯ ಆ, ನ್ಯಾಯಾಲಯಕ್ಕೆ ಈ ಒಂದು ಅರ್ಜಿಯನ್ನು ತೆಗೆದುಕೊಂಡು ಹೋಗಲಾಗಿತ್ತು. ಸೊ ಮಾನ್ಯ ಉಚ್ಚ ನ್ಯಾಯಾಲಯ ಇದಕ್ಕೆ ಸಂಬಂಧಪಟ್ಟಂತೆ ಒಂದು ತೀರ್ಪನ್ನು ಕೊಡ್ತು. ಯು ಜಿ ಸಿ ನಿಯಮಾವಳಿಗಳ ಅನ್ವಯ ವಿದ್ಯಾರ್ಹತೆಯನ್ನು ಹೊಂದಿರತಕ್ಕಂಥ ಅಭ್ಯರ್ಥಿಗಳು ಮಾತ್ರ ಈ ಒಂದು ಅತಿಥಿ ಉಪನ್ಯಾಸಕರಾಗಲಿ ಆಯ್ಕೆ ಆಗಲಿಕ್ಕೆ ಅವಕಾಶವನ್ನು ಕಲ್ಪಿಸಿಕೊಡಬೇಕು ಅನ್ನುವಂಥದ್ದನ್ನು ಈ ಒಂದು ಮಾನ್ಯ ನ್ಯಾಯಾಲಯ ಒಂದು ಆದೇಶವನ್ನು ಕೊಡ್ತು.
ಸೊ ಅದರಂತೆ ಈಗ ಎರಡು ಸಾವಿರದ ಇಪ್ಪತ್ತೈದು ಇಪ್ಪತ್ತಾರನೇ ಶೈಕ್ಷಣಿಕ ಸಾಲಿಗೆ ಅತಿಥಿ ಉಪನ್ಯಾಸಕರನ್ನು ಯು ಜಿ ಸಿ ಮಾನದಂಡಗಳ ಅನ್ವಯ ಯಾರು ಮಿನಿಮಮ್ ಎಲಿಜಿಬಿಲಿಟಿ ಕ್ರೈಟೀರಿಯಾವನ್ನು ಹೊಂದಿರ್ತಾರೋ ಅಂಥವ್ರನ್ನ ಆಯ್ಕೆ ಮಾಡಿಕೊಳ್ಳೋದಕ್ಕೆ ಹಾಗೂ ಅವಕಾಶವನ್ನು ಕಲ್ಪಿಸಿಕೊಡಲಾಗಿರುತ್ತೆ. ಯಾರು ಸಂಬಂಧಪಟ್ಟ ವಿದ್ಯಾರ್ಹತೆಯನ್ನು ಹೊಂದಿಲ್ವೋ ಅಥವಾ ಯು ಜಿ ಸಿ ಮಾನದಂಡಗಳ ಅನ್ವಯ ಅಂಥ ಒಂದು ಎಲಿಜಿಬಿಲಿಟಿ ಕ್ರೈಟೀರಿಯಾವನ್ನು ಹೊಂದಿಲ್ವೋ ಅವ್ರನ್ನ ಕೈ ಬಿಡಲಾಗುತ್ತೆ. ಸೊ ಇಲ್ಲಿ ಅವರು ಈ ಒಂದು ಅತಿಥಿ ಉಪನ್ಯಾಸಕರ ಆಯ್ಕೆಯನ್ನು ಮಾಡಿಕೊಳ್ಳೋದಕ್ಕೆ ಏನೇನು ಪ್ಯಾರಾಮೀಟರ್ಸ್ ಇದೆ ಅಂತ ನೋಡೋದಾದರೆ, ಅವರು ವಿದ್ಯಾರ್ಹತೆ ಅಂತಂದರೆ ಈ ಸಂಬಂಧಪಟ್ಟ ವಿಷಯದಲ್ಲಿ ಎರಡು ವರ್ಷಗಳ ಸ್ನಾತಕೋತ್ತರ ಪದವಿಯನ್ನು ಮುಗಿಸಿರಬೇಕು ಅನ್ನುವಂಥದ್ದಿದೆ. ಅದು ಶೇಕಡ ಕನಿಷ್ಠ ಐವತ್ತೈದು ಪರ್ಸೆಂಟ್ನಷ್ಟು ಅಂಕಗಳೊಂದಿಗೆ ಸ್ನಾತಕೋತ್ತರ ಪದವಿಯನ್ನು ಹೊಂದಿರಬೇಕು. S C, S T, O B C ಮತ್ತು ವಿಶೇಷ ಚೇತನ ಅಭ್ಯರ್ಥಿಗಳಿಗೆ ಶೇಕಡ ಐವತ್ತು ಪರ್ಸೆಂಟ್ನಷ್ಟು ಪಿ ಜಿಯಲ್ಲಿ ಮಾರ್ಕ್ಸನ್ನು ಹೊಂದಿದ್ರು ಕೂಡ ನಡೆಯುತ್ತೆ. ಹಾಗೆ ಇನ್ನೊಂದು ವೆರಿ ಇಂಪಾರ್ಟೆಂಟ್, ಇಲ್ಲಿ ಎನ್ ಇ ಟಿ ಅಂದರೆ ನೆಟ್ ಅಥವಾ ಸ್ಲೆಟ್ ಅಥವಾ ಕೆ ಸೆಟ್ ಅಥವಾ ಪಿ ಎಚ್ ಡಿ ವಿದ್ಯಾರ್ಹತೆಯನ್ನು, ಅಂದರೆ ಈ ಒಂದು ಮ್, ವಿದ್ಯಾರ್ಹತೆಗಳಲ್ಲಿ ಅಥವಾ ಕ್ವಾಲಿಫಿಕೇಷನ್ಗಳಲ್ಲಿ ಯಾವುದಾದ್ರೂ ಒಂದು ಕ್ವಾಲಿಫೈ ಆಗಿರಬೇಕಾಗುತ್ತೆ. ನೆಟ್ ಆದರೂ ಸರಿ, ಕೆ ಸೆಟ್ ಆದರೂ ಸರಿ ಅಥವಾ ಪಿ ಎಚ್ ಡಿ ಆದರೂ ಸರಿ. ಇಲ್ಲಿ ಆಯ್ಕೆ ವಿಧಾನ ಹೇಗಿರುತ್ತೆ ಅಂದರೆ, ಅವರ ಒಂದು ಎಜುಕೇಷ್ನಲ್ ಕ್ವಾಲಿಫಿಕೇಷನ್ ಅಂದರೆ ಸ್ನಾತಕೋತ್ತರ ಪದವಿಯಲ್ಲಿ ಪಡೆದಿರ್ತಕ್ಕಂಥ ಅಂಕಗಳನ್ನು ಶೇಕಡ ಇಪ್ಪತ್ತೈದರಷ್ಟು ಗರಿಷ್ಠ ಅಂಕಗಳನ್ನು, ಅಂದರೆ ಅವರು ಪಡೆದಿರುವಂಥ ಅಂಕಗಳನ್ನು ಶೇಕಡ ಇಪ್ಪತ್ತೈದಕ್ಕೆ ಕನ್ವರ್ಟ್ ಮಾಡಲಾಗುತ್ತೆ. ಅದನ್ನು ಈ ಒಂದು ಮೆರಿಟ್ ಲಿಸ್ಟಿಗೋಸ್ಕರ ಪರಿಗಣಿಸಲಾಗುತ್ತೆ. ಅದಾದ ನಂತರ ಡಿಸೈರಬಲ್ ಕ್ವಾಲಿಫಿಕೇಷನ್ ಅಂತಂದರೆ ಅದು ಪಿ ಎಚ್ ಡಿ ಪಡೆದಿದ್ರೆ ಹನ್ನೆರಡು ಅಂಕಗಳಿರುತ್ತೆ. ಹಾಗೆ ನೆಟ್, ಕೆ ಸೆಟ್ ಅಥವಾ ಸ್ಲೆಟ್ ವಿದ್ಯಾರ್ಹತೆಯನ್ನು ಪಡೆದಿದ್ದರೆ ಅವರಿಗೆ ಒಂಬತ್ತು ಅಂಕಗಳಿರುತ್ತೆ. ಎಂ ಫಿಲ್ ವಿದ್ಯಾರ್ಹತೆಯನ್ನು ಪಡೆದಿದ್ದರೆ ಅವರಿಗೆ ಆರು ಅಂಕಗಳು ಇರುತ್ತೆ. ಒಂದು ವೇಳೆ ಪಿ ಎಚ್ ಡಿನೂ ಪಡೆದಿದ್ದಾರೆ, ಕೆ ಸೆಟ್ಟು ಪಡೆದಿದ್ದಾರೆ ಅಥವಾ ಎಂ ಫಿಲು ಕೂಡ ಪಡೆದಿದ್ದಾರೆ ಅಂದರೆ ಈ ಮೂರು ಆ, ಕೂಡಿ ಎಷ್ಟು ಅಂಕಗಳಾಗುತ್ತೋ ಆ ಎಲ್ಲ ಅಂಕಗಳು ಕೂಡ ಈ ಒಂದು ಮೆರಿಟ್ ಪಟ್ಟಿಗೋಸ್ಕರ ತಯಾರು ಮಾಡುವಂತಹ ಒಂದು ಅಂಕಗಳಿಗೆ ಪರಿಗಣಿಸಲಾಗುತ್ತೆ. ಹಾಗೆ ಅನುಭವ ವೆರಿ ಇಂಪಾರ್ಟೆಂಟ್, ಎಕ್ಸ್ಪೀರಿಯನ್ಸ್ ಭಾಳ ಇಂಪಾರ್ಟೆಂಟ್ ಆಗುತ್ತೆ ಇಲ್ಲಿ. ಸೊ ಪ್ರತಿ ವರ್ಷಕ್ಕೆ ಅವರು ಈ ಹಿಂದೆ ಸರ್ಕಾರಿ ಪ್ರಥಮ ದರ್ಜೆ ಕಾಲೇಜುಗಳಲ್ಲಿ ಆ, ಪೂರ್ಣ ವಾರ್ಷಿಕವಾಗಿ ಕಾರ್ಯವನ್ನು ನಿರ್ವಹಿಸಿದರೆ ಒಂದು ಶೈಕ್ಷಣಿಕ ವರ್ಷಕ್ಕೆ ಮೂರು ಅಂಕಗಳನ್ನು ಕೊಡ್ತಾರೆ. ಹಾಗೆ ಹದಿನಾರು ವರ್ಷಗಳವರೆಗೂ ಕೂಡ ಈ ರೀತಿಯ ಅಂಕಗಳನ್ನು ಕೊಡಲಾಗುತ್ತೆ. ಒಟ್ಟು ಹದಿನಾರು ವರ್ಷ ಅಥವಾ ಅದಕ್ಕಿಂತ ಹೆಚ್ಚಿನ ವರ್ಷಗಳ ಕಾಲ ಅವರು ವರ್ಕ್ ಮಾಡಿರತಕ್ಕಂಥ ಎಕ್ಸ್ಪೀರಿಯನ್ಸ್ ಇತ್ತಂದರೆ ಜಿ ಎಫ್ ಜಿ ಸಿಗಳಲ್ಲಿ ಅವರಿಗೆ ನಲವತ್ತೆಂಟು ಅಂಕಗಳನ್ನು ನೀಡಲಾಗುತ್ತೆ. ಹೀಗೆ ಗರಿಷ್ಠ ಈ ಅನುಭವದ ಮೂಲಕ ಒಬ್ಬ ಅಭ್ಯರ್ಥಿ ನಲವತ್ತೆಂಟು ಅಂಕಗಳನ್ನು ಪಡೆದುಕೊಳ್ಳೋದಕ್ಕೆ ಅವಕಾಶ ಇದೆ. ಗರಿಷ್ಠ ನೂರು ಅಂಕಗಳಿಗೆ ಎಷ್ಟು ಅಂಕವನ್ನು ಪಡಿತಾರೋ ಅದರಲ್ಲಿ ಕಟ್ ಆಫ್ ಮಾಡಿ ಹೆಚ್ಚು ಅಂಕವನ್ನು ಪಡೆದಿರ್ತಕ್ಕಂಥ ಅಭ್ಯರ್ಥಿಗಳಿಗೆ ಆಯ್ಕೆಯನ್ನು ಮಾಡಲಾಗುತ್ತೆ. ವೆರಿ ಇಂಪಾರ್ಟೆಂಟ್ಲಿ, ಇಲ್ಲಿ ವಿಕಲಚೇತನ ಇದ್ದರೆ ಅವರಿಗೆ ಹತ್ತು ಅಂಕಗಳನ್ನು ಬೋನಸ್ ಆಗಿ ನೀಡಲಾಗುತ್ತೆ.
ಹಾಗೆ ಆನ್ಲೈನ್ ಮೂಲಕ ಅರ್ಜಿಯನ್ನು ಸಲ್ಲಿಸೋದಕ್ಕೆ ಮತ್ತು ಈಗಾಗಲೇ ಅರ್ಜಿಯನ್ನು ಸಲ್ಲಿಸಿದರೆ ಅವರು ಎಡಿಟನ್ನು ಮಾಡೋದಕ್ಕೆ ಆ, ಪ್ರಾರಂಭದ ದಿನಾಂಕ ಇಪ್ಪತ್ತಾರು ಆರು ಎರಡು ಸಾವಿರದ ಇಪ್ಪತ್ತೈದು. ಹಾಗೆ ಕೊನೆಯ ದಿನಾಂಕ ಜುಲೈ ಮೂರು ಎರಡು ಸಾವಿರದ ಇಪ್ಪತ್ತೈದು. ಅಭ್ಯರ್ಥಿಗಳ ಪಟ್ಟಿಯನ್ನು ಪ್ರಕಟಿಸುವ ದಿನಾಂಕ ಜುಲೈ ನಾಲ್ಕು. ಹಾಗೆ ತಾತ್ಕಾಲಿಕ ಮೆರಿಟ್ ಪಟ್ಟಿ ಪ್ರಕಟಿಸಿದ ನಂತರ ಆನ್ಲೈನ್ ಅರ್ಜಿಯನ್ನು ಎಡಿಟ್ ಮಾಡೋದಕ್ಕೆ ಇರುವಂಥ ಅವಕಾಶ ಜುಲೈ ನಾಲ್ಕರಿಂದ ಜುಲೈ ಎಂಟನೇ ತಾರೀಕು. ಹಾಗೆ ಅಭ್ಯರ್ಥಿಗಳ ಮೆರಿಟ್ ಪಟ್ಟಿಯನ್ನು ಪ್ರಕಟಿಸುವ ದಿನಾಂಕ ಜುಲೈ ಹತ್ತೊಂಬತ್ತು. ಇದೇ ದಿನಾಂಕದಂದೇ ತಾತ್ಕಾಲಿಕ ಕಾರ್ಯಭಾರವನ್ನು, ಅಂದರೆ ವಿವಿಧ ಕಾಲೇಜುಗಳಲ್ಲಿರ್ತಕ್ಕಂಥ ವರ್ಕ್ಲೋಡ್ ಮಾಹಿತಿಯನ್ನು ಬಿಡುಗಡೆ ಮಾಡ್ತಾರೆ. ಇನ್ನು ಮೆರಿಟ್ ಪಟ್ಟಿ ಅನ್ವಯ ಕಾಲೇಜ್ ಆಯ್ಕೆಗೆ ಸಂಬಂಧಪಟ್ಟಂತೆ ಕೌನ್ಸಿಲಿಂಗ್ ಪ್ರೋಸೆಸ್ ನಡೆಯುವಂಥದ್ದು ಜುಲೈ ಟ್ವೆಂಟಿ ಫಸ್ಟಿಂದ ಜುಲೈ ಟ್ವೆಂಟಿ ಫಿಫ್ತ್ ಇರುತ್ತೆ. ಹಾಗೆ ಕೌನ್ಸಿಲಿಂಗನ್ನು ಆಯ್ಕೆ ಮಾಡಿಕೊಂಡ ಅಭ್ಯರ್ಥಿಗಳ ಪಟ್ಟಿಯನ್ನು ಪ್ರಕಟಿಸುವಂಥ ದಿನಾಂಕ ಜುಲೈ ಇಪ್ಪತ್ತೆಂಟನೇ ತಾರೀಕು. ಹಾಗೆ ಆಗಸ್ಟ್ ನಾಲ್ಕನೇ ತಾರೀಕಿನಿಂದ ಈ ವರ್ಷದ ಅವರ ಕಾರ್ಯಾರಂಭ ಆರಂಭ ಆಗುತ್ತೆ. ಒಂದು ಸರಿ ಕಾರ್ಯಾರಂಭ ಆರಂಭ ಆಯಿತು ಅಂದರೆ ಅಂದರೆ ಇವರ ಒಂದು ಸೇವೆ ಆರಂಭ ಆಯಿತು ಅಂದರೆ ಹತ್ತು ತಿಂಗಳ ನಿರಂತರ ಸೇವೆಯನ್ನು ಕೊಡಬೇಕಾಗತ್ತೆ. ಸೊ ಅಭ್ಯರ್ಥಿಗಳು D C dot Karnataka dot G O V dot in ವೆಬ್ಸೈಟ್ನಲ್ಲಿ ಅರ್ಜಿಯನ್ನು ಸಲ್ಲಿಸ್ಬೋದು ಅಥವಾ ಎಡಿಟನ್ನು ಕೂಡ ಮಾಡ್ಬೋದು. ಆಸಕ್ತರು ಆನ್ಲೈನ್ ಅಪ್ಲಿಕೇಶನ್ ಲಿಂಕ್ ಮೂಲಕ ಅರ್ಜಿಯನ್ನು ಸಲ್ಲಿಸಿ. ಇದಕ್ಕೆ ಸಂಬಂಧಪಟ್ಟಂಥ ಅಫಿಷಿಯಲ್ ವೆಬ್ಸೈಟ್ ಲಿಂಕನ್ನು ಡಿಸ್ಕ್ರಿಪ್ಷನ್ ಬಾಕ್ಸಲ್ಲಿ ಹಾಕಿರ್ತೇನೆ. ಹಾಗೆ ಚೆಕ್ ಮಾಡಿ ಅಪ್ಲೈ ಮಾಡಿಕೊಡಲಾಗುತ್ತೆ. ನೀವು ಕೆಳಗೆ ಕಾಣ್ತಾ ಇರ್ತಕ್ಕಂಥ ನಂಬರ್ಗೆ ವಾಟ್ಸಪ್ ಮಾಡಿದರೆ ನಿಮಗೆ ಅಪ್ಲಿಕೇಶನನ್ನು ಕೂಡ ಸಬ್ಮಿಷನ್ ಮಾಡಿ ಕೊಡಲಾಗುತ್ತೆ. ಈ ವಿಡಿಯೋ ನಿಮಗೆ ಉಪಯುಕ್ತವಾಗಿದೆ ಅಂತ ಭಾವಿಸ್ತಾ ವಿಡಿಯೋವನ್ನು ಶೇರ್ ಮಾಡಿ, ಲೈಕ್ ಮಾಡಿ. ಇದೇ ರೀತಿಯ ಮತ್ತೊಂದು ಹೊಸ ಉದ್ಯೋಗ ಮಾಹಿತಿಯೊಂದಿಗೆ ಮುಂದಿನ ವಿಡಿಯೋದಲ್ಲಿ ಸಿಗ್ತೀನಿ. ನಮಸ್ಕಾರ.